ಇಲ್ಲಿ ನಾವು ಅದನ್ನ ಕೂಡ ಮಿನಿಸ್ಟ್ರಿ ಆಫ್ ಎಜುಕೇಷನ್ ಅವರಿಗೆ ಮನವಿ ಮಾಡಿದ್ವಿ ಯಾಕಂದರೆ ಪ್ರತಿ ವರ್ಷ ಆಗುವಂಥ ಇದು ಇದು ಸಾಕಷ್ಟು ಹಾನಿ ಒಳಗಾಗ್ತವೆ ನಮ್ಮ ಶಾಲೆಗಳು ಸೊ ಪ್ರತಿ ವರ್ಷ ಅದು ಆರಂಭ ಆಗಲಿಕ್ಕೆ ಟೈಮಲ್ಲಿ ಫ್ಲಡ್ಸ್ ಬರ್ತವೆ ಸೊ ಅದನ್ನೆಲ್ಲ ಮತ್ತೆ ರಿಬಿಲ್ಡ್ ಮಾಡೋಕ್ಕಾಗುತ್ತೆ ಸೊ ಅದಕ್ಕೆ ನಾವು ಸದನದಲ್ಲಿ ಧ್ವನಿ ಎತ್ತೇವೆ ಸೊ ಇವತ್ತು ಕೂಡ ಸಿ ಎಮ್ ಸರ್ ಬರ್ತಾ ಇದ್ದಾರೆ ಎಲ್ಲ ಇಡೀ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಫ್ಲಡ್ ಏರಿಯಾ

ಯುವಕರ ವಿಚಾರವಾಗಿ ಅದೇ ನೀಟ್ ಸ್ಕ್ಯಾಮ್ ಬಗ್ಗೆ ನಮ್ಮ ವಿರೋಧ ಪಕ್ಷದವರೆಲ್ಲರೂ ಧ್ವನಿ ಎತ್ತಿದ್ದಾರೆ ಯಾರ ಇನ್ವಾಲ್ವ್ ಆಗಿದ್ದಾರೆ ಆ ಸ್ಕ್ಯಾಮ್ ಅಲ್ಲಿ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು ಯಾಕಂದರೆ ಹಲವಾರು ಸ್ಟೂಡೆಂಟ್ಸ್ಗಳ ಪ್ರಶ್ನೆ ಇದು ಯಾಕಂದರೆ ಮುಂದೆ ಡಾಕ್ಟರ್ ಅವರ ನಾವು ಜೀವನವನ್ನು ಅವ್ರ ಅವ್ರ ಕೈಯಲ್ಲಿ ಇಡ್ತಿದ್ದೀವಿ ಸೊ ಅವ್ರನ್ನ ಮುಂದೆ ನಮ್ಮುವಂಥ ಪರಿಸ್ಥಿತಿ ನಾವು ಆಗಲಿಕ್ಕಿಲ್ಲ ಸೊ ಅದಕ್ಕಾಗಿ ಅದಕ್ಕೆ ತಕ್ಕ ಒಂದು ಶಿಕ್ಷೆ ಆಗಬೇಕು ಯಾವ ಸ್ಕ್ಯಾಮ್ ಅಲ್ಲಿ ಇನ್ವಾಲ್ವ್ ಇದ್ದಾರೆ ಮತ್ತೆ ಸಾಕಷ್ಟು ನಮ್ಮ ದೇಶದಲ್ಲಿ ಕೋಚಿಂಗ್ ಸೆಂಟರ್ಸ್ಗಳು ಪ್ರೈವೇಟೈಸೇಷನ್ ಸಾಕಷ್ಟು ಆಗ್ತಾ ಇದೆ ಸೊ ಅದ್ರ ಪರವಾಗಿ ನಾವು ಕೂಡ ಧ್ವನಿ ಎದ್ದು ರಾಜ್ಯದ ಬೆಳವಣಿಗೆಗಳು ಆಗ್ತಿದಾವೆ ಮುಖ್ಯಮಂತ್ರಿ ಹೆಸರು ಇದೆ ಸರ್ ಈಗೇನು ಬದಲಾವಣೆ ಪ್ರಶ್ನೆ ಇಲ್ಲ ಸರ್ ಸಿದ್ದರಾಮಯ್ಯ ಸರ್ ಕಂಟಿನ್ಯೂ ಮಾಡ